ರಾಜ ಗುರುವರ್ಯರ ದಿವ್ಯ ಚರಣ ಕಮಲಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಶಿವನ ಅವತಾರಿಗಳು, ಪರಮ ತಪಸ್ವಿಗಳು, ಲೀಲಾಮೂರ್ತಿಗಳು, ಶಾಪಾನುಗ್ರಹ ಸಮರ್ಥರು, ಶಿವಯೋಗಿಗಳಾಗಿ ಹೋಗಿರುವಂತಹ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಗುರು ಅನ್ನದಾನೇಶ್ವರರ ದಿವ್ಯ ಪ್ರಕಾಶದಲ್ಲಿ ಆ ಮಹಾತ್ಮರ ಜಾತ್ರಾ ನಿಮಿತ್ತವಾಗಿ ಕಳೆದ 12 ದಿವಸಗಳಿಂದ ಶ್ರೀಮಠದಲ್ಲಿ ನಡೆದುಕೊಂಡು ಬಂದಿರುವಂಥ ಶರಣ ಚರಿತಾಮೃತ ಪ್ರವಚನ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯನೂ ಕೂಡ ಅತ್ಯಂತ ಸುಂದರವಾಗಿ ಸುಶ್ರಾವ್ಯವಾಗಿ ಸಂಗೀತ ಹಾಗೂ ತಬಲಾ ಸೇವೆಯನ್ನು ಮಾಡ್ತಾ ಇರುವಂತಹ ಆತ್ಮೀಯರು ಗುರುಬಂಧುಗಳು, ನಾಡಿನ ಖ್ಯಾತ ಸಂಗೀತ ಕಲಾವಿದರಾಗಿರುವಂಥ ಶ್ರೀ ಶಶಿಕುಮಾರ್ ಗವಾಯಿಗಳವರೇ, ಖ್ಯಾತ ತಬಲಾಪಟು ಆಗಿರುವಂಥ ಶ್ರೀ ಗಜಾನಂದ Hugar ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ತಮ್ಮ ನೇತೃತ್ವವನ್ನು ದಯಪಾಲಿಸಿರುವಂಥ ಬನವಾಸಿಯ ಚರಮೂರ್ತಿ ಅಪ್ಪಾರಜಿಯವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಪ್ರತಿನಿತ್ಯನೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಗುರು ಸೇವೆಯನ್ನು ಮಾಡಿ, ಗುರುವಿನ ನುಡಿಯನ್ನ, ಮಹಾತ್ಮರ ಲೀಲೆಗಳನ್ನು ಕೇಳಿ ಗುರುಕೃಪೆಗೆ ಪಾತ್ರರಾಗೋದಕ್ಕೋಸ್ಕರವಾಗಿ ಅತ್ಯಂತ ಭಕ್ತಿ ಶ್ರದ್ಧೆ ಹಾಗೂ ವಿಶ್ವಾಸಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಯಾವತ್ತು ಭಕ್ತಿ ಸಾಗರ ಹನುಮಸಾಗರದ ಸಮಸ್ತ ಗುರು ಹಿರಿಯರೇ, ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹುಡುಗರು ಮಾತಾಡಬೇಡ್ರಪ್ಪ, ಓಯ್ ಈಗ ಬಂದು ಹೊರಗೆ ಹಾಕ್ತಾರ, ಅದು ಚಲೋನ ಸುಮ್ ಕುಂದ್ರು ಚಲೋನ? ನಿನ್ನಿನ ದಿವಸ ಬಹಳ ಭಕ್ತಿ ಸಡಗರ ಸಂಭ್ರಮದಿಂದ ವೈಭವದಿಂದ ನಾಮಕರಣ ಕಾರ್ಯಕ್ರಮವನ್ನ ಎಲ್ಲ ತಾಯಂದಿರು ಬಹಳ ಭಕ್ತಿಯಿಂದ ಮಾಡಿದರು. ಯಾರು ನಾಮಕರಣ ಮಾಡಿದರು? ಯಾರ ಹೆಸರಿಟ್ರು ನಿನ್ನೆ? ಹಾ, ವೆರಿ ಗುಡ್. ದೇವರ ದಾಸಿಮಯ್ಯ, ದಾಸತ್ವದಿಂದ ಈಶತ್ವ ದೊರೀತದೆ. ಗುರು ಸೇವೆಯನ್ನ, ಪರಮಾತ್ಮನ ಸೇವೆಯನ್ನ ಮಾಡಿದರೆ ಮಾತ್ರ ಆ ಗುರುವಿನ ಕೃಪೆ ನಮಗಾಗ್ತದ ಅನ್ನುವಂಥ ಭಾವನೆಯಿಂದ ಆ ಮಗುವಿಗೆ ದಾಸಿಮಯ್ಯ ಅನ್ನುವಂಥ ಹೆಸರನ್ನು ಇಡುತ್ತಾರೆ.
ನೋಡ್ರಿ, ನಿನ್ನೆ ಎಷ್ಟು ಜನ ಇದ್ರಿ, ಇವತ್ತು ಎಷ್ಟು ಅದಿರಿ, ಮತ್ತ ಬಂದು ಅಲ್ಲಿಗೆ ನಿಂತ ಗಾಡಿ ಎಲ್ಲಿಗೆ ಬಂತೋ ಸಂಗಯ್ಯ, ಅಲ್ಲಿಗೆ ಬಂತೋ ಸಂಗಯ್ಯ. ನಾ ಮುದ್ದಾಮ್ ಹೇಳಿರ್ತೀನಿ, ಯಾಕಂದ್ರೆ ಏನಾರ ಸಮಾರಂಭ ಇದ್ದಾಗ ವಿಷಯ ಹೇಳಲಿಕ್ಕಾಗಲ್ಲ, ನಿಮ್ಮದ ಆಗ್ಬಿಡ್ತೈತೆ ಅವತ್ತು ಪೂರ್ತಿ ಹೆಸರಿಡೋದು, ಮದುವೆ ಮಾಡೋದು. prvachana ಪುರಾಣ ಕೇಳಬೇಕನ್ನೋರು ನಡೆದಿವ್ಸ ಬರ್ಬೇಕು. ಇವತ್ತು ಬಹಳ ಉತ್ತಮವಾಗಿರುವಂಥ ವಿಚಾರಗಳನ್ನು ಹೇಳ್ತಾರೆ, ಪ್ರತಿಯೊಬ್ಬರು ತಿಳ್ಕೊಳ್ಳುವಂಥ ವಿಷಯಗಳನ್ನು ಹೇಳ್ತಾರೆ. ಜನ ನೋಡಿದ್ರೆ ಮತ್ತೆ ದಿನ ಎಷ್ಟಿತ್ತು ಅಲ್ಲಿಗೆ ಬಂತು, ನಾಳೆ ಬಿಟ್ಟರೆ ನಾಡ್ದ ಮುಕ್ತಾಯ ಆಕೈತೆ ನೋಡ್ರಿ. ಅದಕ್ಕೆ ದಯಮಾಡಿ ಇನ್ನೂ ಪುರಾಣಕ್ಕೆ ಇನ್ನೊಂದು 2 ದಿವಸ ಏನೈತಲ್ಲ, ದಯಮಾಡಿ ನಿಮ್ಮ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಅವುಗಳನ್ನೆಲ್ಲ ಬಿಟ್ಟುಕೊಟ್ಟು ಇದೊಂದು 2 ತಾಸು ಈ ಗುರುವಿನ ಸೇವೆಗೆ ಮೀಸಲಿಡಬೇಕು. ಇನ್ನೂ ಮನ್ಯಾಗ ಮನೆ ಮುಂದೆ ಟಿವಿ ಮುಂದೆ ಅಲ್ಲಿಲ್ಲೇ ಕುಂತು ಹೋಗುನ್ ಹೋಗುನ್ ಅನ್ನೋರು ದಯಮಾಡಿ ಬರ್ರಿ. ನಾಳೆ ನಾಡ್ದ 2 ದಿವಸ ಆಯ್ತಂದ್ರೆ ಮತ್ತಿಂಥ ಅವಕಾಶ ಸಿಗ್ಬೇಕಂದ್ರೆ ಮತ್ತೆ ಒಂದು ವರ್ಷದವರೆಗೂ ಕಾಯ್ಬೇಕು. ದಾಸಿಮಯ್ಯ ಅನ್ನುವಂಥ ಹೆಸರಿಟ್ರು. ಹಿಂದಿನ ಕಾಲಕ್ಕೆ ಮಕ್ಕಳಿಗೆ ಒಳ್ಳೆಯ ದೇವ್ರ ಹೆಸರನ್ನ, ಗುರುಗಳ ಹೆಸರನ್ನ ಇಡುವಂಥ ಒಂದು ಸಂಪ್ರದಾಯ ಐತಿ ನಮ್ಮಲ್ಲಿ. ಯಾಕ ಮಕ್ಕಳಿಗೆ ದೇವ್ರ ಹೆಸರು ಇಡಬೇಕು, ಒಳ್ಳೆಯ ಹೆಸರು ಇಡಬೇಕು, ಗುರುಗಳ ಹೆಸರು ಇಡಬೇಕಂದ್ರೆ, ನಹಿ ಪ್ರಮಾಣಂ ಜಂತೂನಾಂ ಉತ್ತರ ಕ್ಷಣ ಜೀವಿತೆ ಚರಮಶ್ವಾಸ ಬೀಳಾಯಾಮ್ ಯತ್ ಕಾರ್ಯಂ ತತ್ ಸದಾ ಕುರು ಅಂತ ಹೇಳ್ತಾರೆ. ಇನ್ನೊಂದು ಕ್ಷಣ ನಾ ಬದುಕಿರ್ತೀನಿ ಅಂತ ಹೇಳಲಿಕ್ಕೆ ಈ ಪ್ರಪಂಚದಲ್ಲಿ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ ಅಂತ. ಇನ್ನೊಂದು ಕ್ಷಣ, ವರ್ಷ ಅಲ್ಲ, ತಿಂಗಳಲ್ಲ, ದಿವಸ ಅಲ್ಲ, ತಾಸಲ್ಲ, ಇನ್ನೊಂದು ಸೆಕೆಂಡ್ ನಾ ಬದುಕಿರ್ತೀನಿ ಅಂತ ಹೇಳಲಿಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ ಅಂತ. ಜೀವನ ಅಂದ್ರೆ ಅಷ್ಟು ನಶ್ವರ, ಈಗ ಇದ್ದದ್ದು ಇನ್ನೊಂದು ಗಳಿಗೆಗಿಲ್ಲ. ಪುರಾಣ ಮುಗಿಸಿ ಮಂಗಲ ಆಗೋ ತನಕ ಬದುಕಿರ್ತೀವಿ ಅಂತ ನಮ್ಮ ಕೈಲಿ ಹೇಳಕ್ಕಾಗಲ್ಲ. ಹೇಳ್ಕೊಂತ ಹೇಳ್ಕೊಂತ ಇಲ್ಲೇ ಮುಗಿದ್ ಬಂತಂದ್ರೆ ಮುಗೀತು, ಮಂಗಲ ಮಾಡಿಬಿಡೋದು ಶಿವ. ಪುರಾಣ ಮುಗಿಸಿ ಕೇಳಿ ಊಟ ಮಾಡಿ ಮನೆಗೆ ಹೋಗೋತನ ಬದುಕಿರ್ತೀವಿ ಅಂತ ಹೇಳಕ್ ನಿಮ್ಮ ಕಡೆಯಿಂದನೂ ಸಾಧ್ಯ ಇಲ್ಲ. ಹಂಗಂತ ಹೆದರಿ ನಾಳೆಯಿಂದ ಪುರಾಣಕ್ಕೆ ಬರೋದು ಬಿಟ್ಟಿರಿ. ಯವ್ವ, ಅಜ್ಜಾರ್ ಹೆದರ್ಸ್ತಾರ ಯವ್ವ, ಗಾಬರಿ ಆಗ್ಬೇಡ್ರಿ. ಆದ್ರ ಸಾವು ನಿಶ್ಚಿತ, ಅದು ಬರೋದು ಸಮಯ ಗೊತ್ತಿಲ್ಲ ಯಾರಿಗೂ, ನಿಶ್ಚಿತ ಬರೋದು ಬರೋದೇ. ಅದಕ್ಕೆ ಏನು ಮಾಡ್ಬೇಕಂತಾರ ಅವರು? ಹಂಗಾರೆ ನಾವು ಯಾವಾಗ ಹೋಗ್ತೀವಿ ಗುರುತಿಲ್ಲ ಅಂದ್ರೆ ಏನ್ ಮಾಡ್ಬೇಕಂತಾರೆ? ಪ್ರತಿ ಕೊನೆ ಉಸಿರಿನಲ್ಲಿ ನಾವು ಏನ್ ಅನ್ಬೇಕಲ್ಲ ಅದನ್ನ ಪ್ರತಿ ಉಸಿರಿನಲ್ಲಿ ನಾವು ಗಟ್ಟಿ ಮಾಡ್ಬೇಕಂತ ಹೇಳ್ತಾರೆ. ಕೊನೆ ಉಸಿರಂದ್ರೆ ಯಾವಾಗ?
ಸಾಯುವಾಗ ಪೇಪರ್ನ ಕೊಟ್ಟಿರ್ತಾರ ನೋಡ್ರಿ, ಕೊನೆ ಉಸಿರು ಎಳೆದ್ರ ಅಂತ ಕೊಟ್ಟಿರ್ತಾರಲ್ಲ, ಅಂದ್ರೆ ಏನು ಅಂತ ಎಳ್ದಿರಂಗಿಲ್ಲ ಅವರು, ಸತ್ರ ಅಂತ ಅರ್ಥ ಅದ್ರ. ಸಾಯೋ ಕಾಲಕ್ಕೆ ನಾವು ಏನ್ ಅನ್ಬೇಕು, ಏನ್ ಅಂದ್ ಪ್ರಾಣ ಬಿಡಬೇಕಲ್ಲ, ಅದನ್ನ ಪ್ರತಿ ಉಸಿರಿನಲ್ಲಿ ನಾವು ಗಟ್ಟಿ ಮಾಡ್ಬೇಕಂತ. ಸಾಯೋ ಮುಂದೆ ಏನ್ ಅನ್ಬೇಕು? ಶಿವ ಶಿವ ಹರ ಹಲ ವಿಠಲ ಪಾಂಡುರಂಗ ಅನ್ನದಾನೀಶ ವೀರಭದ್ರ ಗಣಪತಿ, ನಮ್ಮ ನಮ್ಮ ದೇವರನ್ನ ನಮ್ಮ ನಮ್ಮ ಮನೆ ಗುರುಗಳನ್ನ ಸ್ಮರಣೆ ಮಾಡ್ತಾ ಪ್ರಾಣ ಬಿಟ್ರೆ ಅಂಥವ್ರಿಗೆ ಸದ್ಗತಿ ಆಗ್ತದೆ, ಮುಕ್ತಿ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿ ಐತಿ. ಸಾಯೋ ಕಾಲಕ್ಕೆ ಅಯ್ಯೋ ಸಾಯೋ ಮುಂದೆ ಅನ್ಬೇಕು ಹೋದಲ್ರಿ, ಅಯ್ಯೋ ಅಜ್ಜಾರ ಇನ್ನ ಯಾವಾಗನ ಸಾಯೋದು, ಸಾಯೋ ಮುಂದೆ ಶಿವ ಶಿವ ಹರ ಹರ ಅನ್ಬೇಕು ಹೋದಲ್ಲ, ಏ ಅಂತೀವಲ್ರಿ ಅಂದ್ರೆ ಸಾಧ್ಯ ಇಲ್ಲ ಅದು. ಯಾಕಂದ್ರೆ ಪ್ರತಿ ದಿವಸ ಅಂದು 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 ಅಭ್ಯಾಸ ಇದ್ರೆ ಮಾತ್ರ ಕೊನೆ ಉಸಿರಿನಲ್ಲಿ ಅದು ಬರ್ತೈತಿ. ಇಲ್ಲ ಅಂದ್ರೆ ಸಾಯೋ ಕಾಲಕ್ಕೆ ಒಂದೇ ಒಂದ್ಸಲ ನಾವು ಒಮ್ಮಿಂದ ಮಕ್ಕಳೇ ದೇವರ ನಾಮಸ್ಮರಣ ಮಾಡ್ತೀವಿ ಅಂದ್ರೆ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕ? ಸಾಯುವಾಗ ಮನುಷ್ಯನ ಪರಿಸ್ಥಿತಿ ಹೆಂಗಿರ್ತೈತಿ ಅನ್ನೋದನ್ನ ಶಾಸ್ತ್ರಗಳು ಹೇಳ್ತಾವ. ಸಾಯೋ ಮುಂದ ಯಮದೂತರು ಬಂದು ನಿಂತ್ಕೊಂಡಿರ್ತಾರಂತ, ಕರ್ರಗ ಒಳ್ಳೆ ತಲೆ ಮೇಲೆ ಕೋಡು ಕ್ವಾರಿ ಹಲ್ಲು ನೋಡಿಬಿಟ್ರೆ ಅಂಜಿಕೆ ಬರ್ಬೇಕು, ಹಂಗೆ ಹೆದರಿಕೆ ಬರ್ಬೇಕು. ಹಂಗ ಅವ್ರು ಬಂದು ಕಾಲ ಪಾಶೆ ಹಾಕೊಂಡು ನಿಂತಿರ್ತಾರಂತ ಸುತ್ತಮುತ್ತ. ನಿಮ್ಗೆ ಹೆಂಗ್ ಗೊತ್ತ್ರಿ ಅಜ್ಜಾರ, ನೀವೆಂದ್ರ ಸತ್ತಿದ್ರೇನಂತ ಕೇಳ್ಬೇಡ್ರಿ. ಮತ್ತೆ ಎಲ್ಲರೂ ಸಾಯೋದು ಒಮ್ಮೆ, ಹಗಲೆಲ್ಲ ಸಾಯಂಗಿಲ್ಲ. ಶಾಸ್ತ್ರ ಹೇಳ್ತಾವ ಸಾಯಿ ಮುಂದೆ ಹೆಂಗಿರ್ತೈತಿ ಮನುಷ್ಯನ ಪರಿಸ್ಥಿತಿ, ಪ್ರಾಣ ಹೋಗೋ ಮುಂದೆ ಹೆಂಗ. ಅವ್ರು ಏನು ಬಂದು ಕಾಲಪಾಶ ಹಾಕೊಂಡು ನಿಂತ್ಕೊಂಡಿರ್ತಾರಲ್ಲ, ಅವ್ರು ನೋಡಿ ಮನುಷ್ಯನಿಗೆ ಭಯ ಬಂದು ಏನಾಕತಿ ಅನ್ನೋದು ಹೆದರಿಕೆ ಬರ್ತದ, ಎಲ್ಲ ಮರ್ತು ಹೋಗ್ಬಿಡ್ತತಿ, ಯಾವುದೋ ನೆನಪಾಗಲ್ಲ. ಅವ್ರು ನೋಡಿ ಶಿವ ಶಿವ ಹರ ಹರ ವಿಠಲ ಪಾಂಡುರಂಗ ವೆಂಕಟರಮಣ ಗೋವಿಂದ ಗೋವಿಂದ, ಯಾ ದೇವರು ಬರಲ್ಲ, ದಿನರು ಬರಲ್ಲ, ಗುರುಗಳು ಯಾರು ಬರಲ್ಲ. ಅವ್ರು ನೋಡಿ ಹೆದರಿ ಅಂಜಿ ಅಯ್ಯ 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 ಕಲಾಸ್ ಹೋತ್. ಯಾ ದೇವ್ರು ಬಂದ? ಗಣಪತಿ ಬಂದ, ವಿಠಲ್ ಬಂದ, ಪಾಂಡುರಂಗ ಬಂದ, ದಾನಂ ಬಂದ್ಲ, ಯಾರು ಬರ್ಲಿಲ್ಲ. ಯಾಕಂದ್ರೆ ದಿನಾ ಅಂದ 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 ಅಂದ್ ರೂಢಿ ಇರ್ಬೇಕದು. ಅಂದ್ರ ಒಮ್ಮಿಂದ ಮಕ್ಳೇ ಆವಾಗ ಅನ್ನಕ್ ಬರ್ತೈತಿ. ಅದಕ್ಕ ನಮ್ಮ ಹಿರಿಯರು ಏನು ಮಾಡಿದ್ರ ಅಂದ್ರೆ ಅದಕ್ಕೊಂದು ಉಪಾಯ ಮಾಡಿದ್ರು. ನಮ್ಮ ಮನ್ಯಾಗ ಏನು ಮಕ್ಳು ಹುಡ್ತಾವಲ್ಲ, ಆ ಮಕ್ಕಳಿಗೆ ಒಳ್ಳೆ ಹೆಸರು ಇಟ್ಬಿಡೋದು, ದೇವ್ರ ಹೆಸರು. ನಮ್ಮ ನಮ್ಮ ನೀವು ಯಾವುದೇ ಧರ್ಮದವ್ರು ಇರ್ರಿ, ಯಾವುದೇ ಜಾತಿಯವ್ರು ಇರ್ರಿ, ನಿಮ್ಮ ನಿಮ್ಮ ದೇವರು ನಿಮ್ಮ ನಿಮ್ಮ ಗುರುಗಳು ಅಂತಿರ್ತಾವ, ಅವ್ರ ಹೆಸರು ಇಟ್ಬಿಡೋದು. ಈಗ ನಿಮ್ಮ ಮಗನಿಗೆ ಅನ್ನದಾನೀಶ ಅಂತ ಹೆಸರಿಟ್ರಿ ಅಂತ ತಿಳ್ಕೊರಿ. ದಿನ ಎಷ್ಟು ಸಲ ಕರಿತೀರಿ ನೀವು? ಒಂದು ಸಲ ಅನ್ನದಾನೀಶ ಅಂತಂದ್ರೆ ಒಂದು ಸಲ ದೇವ್ರ ನಾಮಸ್ಮರಣೆ ಮಾಡ್ದಂಗಾತು. ದಿನಕ್ಕೆ 10 ಸಲ ನಿಮ್ಮ ಮಗನ ಕರಿತೀರಿ, ಅನ್ನದಾನೀಶ, ಶರಣ ಬಸವೇಶ, ಬಸವಣ್ಣ, ಯಾವ್ದ ಹೆಸರಿಡ್ರಿ. ಅಂದ್ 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 ಏನಾಕತಿ ಅಂದ್ರೆ ಅದು ರೂಢಿಯಾಗಿ ಸಾಯೋ ಕಾಲಕ್ಕೆ ತನ್ನಿಂದ ತಾನೇ ದೇವರ ನಾಮಸ್ಮರಣೆ ನಾಲಿಗೆ ಮೇಲೆ ಬರ್ತೈತೆ.
ಅಜಾಮಿಳ ಅನ್ನುವಂಥ ಒಬ್ಬವ ಬಹಳ ಪಂಚಮಹಾಪಾತಕಗಳನ್ನೆಲ್ಲ ಮಾಡಿದ್ದವ. ಗೋಹತ್ಯೆ, ಸ್ತ್ರೀ ಹತ್ಯೆ, ಶಿಶು ಹತ್ಯೆ ಮಾಡಬಾರದು ಮಾಡಿ ಅವ ಸತ್ತನಂದ್ರ ಎಷ್ಟು ಸಾವಿರ ವರ್ಷದವರೆಗೆ ಅವ ನರಕದಕ್ಕೆ ಹೋಗ್ತಿದ್ನೋ ಗುರುತಿಲ್ಲ, ಅಷ್ಟು ಪಾಪ ಮಾಡಿದ್ನ. ಸಾಯುವಾಗ ಇನ್ನೇನು ಪ್ರಾಣ ಹೋಗಬೇಕು, ಆವಾಗ ಅವನಿಗೊಬ್ಬ ಮಗ ಇದ್ದ, ನಾರಾಯಣ ಅಂತ ಹೆಸರಿಟ್ಟಿದ್ದ ಅವಾಗ. 8 ವರ್ಷದ ಮಗ. ಆ ಮಗನ ಮೇಲೆ ಬಹಳ ಪ್ರೀತಿ. ಸಾಯೋ ಕಾಲಕ್ಕ ಆ ಮಗನ ಕರಿತಾನ, ನಾರಾಯಣ ನಾರಾಯಣ ಅಂತ 2 ಸಲ ಅಂದು ಪ್ರಾಣ ಬಿಟ್ಟಿದ್ದಕ್ಕ ಅವನ ಪಾಪ ಏನಿತ್ತಲ್ಲ ಎಲ್ಲ ಮಾಫಿಯಾಗಿ ಅವನಿಗೆ ಸ್ವರ್ಗ ಪ್ರಾಪ್ತಿ ಆತಂತವ್ನು. ಎಲ್ಲರೂ ಚಪ್ಪಳಿ ಹೊಡಿಬೇಕು ದಯಮಾಡಿ, ಎಲ್ಲರೂ. ಪುರಾಣ ಚಲವಾಗೈತೆ ಅಂತ ಗುರುತಾಲಿ ಸ್ವಲ್ಪ ಪೂರನ್ ಮಂದಿಗೆ. ನೀವು ಮೆಲ್ಕ ಹರೇ ರಮ ಅಂದ್ರ ಮೆಲ್ಕ ಹೊಡಿಲೇ ಬೇಡ ಅಂದ್ರ ಹೆಂಗ, ಏನ ಇವತ್ತು ಸೂಟಿ ಮಾಡ್ಯಾರ ಅಂತ ತಿಳ್ಕೊಂತಾರ. ನೋಡ್ರಿ ಎಷ್ಟು ಜನ ಇದ್ದೀರಿ ನೀವ ನೋಡ್ಕೊರಿ. ನೋಡ್ರಿ, ಅವ ಮಾಡಿದ ಪಾಪ ನೋಡಿಬಿಟ್ರೆ ಎಷ್ಟು ವರ್ಷ ನರಕದಾಗ ಬಿದ್ದು ಉಳ್ಳಾಡ್ಬೇಕು ಗೊತ್ತಿಲ್ಲ. ಇಲ್ಲಿ ಅವ ಏನ್ ಮಾಡಿದ, ನಾರಾಯಣ ಅಂದ. ಅದು ಏನು ದೇವ್ರ ಕರೆದಿಲ್ಲ ಅವ, ಮಗನ ಹೆಸರದು. ಮಗನ ಹೆಸರು ನಾರಾಯಣ ಅಂತ ಇಟ್ಟಾನ. ಅವ ಮಗನ ಕರೆದ್ರೆ ಏನಾಯ್ತು, ಹೆಸರು ಏನು ನಾರಾಯಣ, ಆ ಅಕ್ಷರ ನಾಲ್ಗಿ ಮೇಲೆ ಬಂದದಕ್ಕ ಅವನ ಪಾಪ ಎಲ್ಲ ಪರಿಹಾರ ಆಗಿ ಹೋಯ್ತು. ಅದಕ್ಕ ನಮ್ಮ ನಮ್ಮ ಮಕ್ಕಳ ಹೆಸರನ್ನ, ಒಳ್ಳೆ ಒಳ್ಳೆ ದೇವ್ರ ಹೆಸರನ್ನ, ಗುರುಗಳ ಹೆಸರನ್ನ ಇಡಬೇಕು. ಹಿಂದಿನ ಕಾಲಕ್ಕೆ ಇಡ್ತಿದ್ರು, ಈಗಿನ ಕಾಲಕ್ಕ ಎಲ್ಲ ಫ್ಯಾಷನ್ ಇವ ಜಮಾನ. ಇವತ್ತೆಲ್ಲ ಹಿಂದಕ್ಕಿನ ಹೆಸರು ಕಲ್ಲಪ್ಪ ಮಲ್ಲಪ್ಪ, ಹೇ ಯಾ ಹೆಸರು ನಡಿ, ಹೊಸ ಹೊಸ ಹೆಸರು ಇಟ್ಕೊಂತ ಹೋಗೋದು. ಈಗ ಅವ್ ಯಾವ ದೇವ್ರಿಲ್ಲ ದೇನ್ರಿಲ್ಲ, ಎದ್ರಾಗೂ ಸೇರಂಗಿಲ್ಲ ಅವು. ಮೊದಲೆಲ್ಲ ನೋಡ್ರಿ ಹಿರಿಯರ ಹೆಸರು ಕೇಳ್ರಿ, ಎಲ್ಲ ಅಂದಾನಪ್ಪ, ಕಲ್ಲಪ್ಪ, ಬಸಪ್ಪ, ಮಲ್ಲಪ್ಪ, ಮಲ್ಲಿಕಾರ್ಜುನ ಎಂಥ ಹೆಸರು ಇರ್ತೈತಿ. ಈಗಿನ ಹುಡುಗರ ಹೆಸರು ಕೇಳಿಬಿಟ್ರೆ ಬ್ಯಾಡವು. ನವೀನ, ಪ್ರವೀಣ, ಎದರಾಗ ಉಣ್ಣದ್ರಾಗ ಪ್ರವೀಣ, ನಿಮ್ಮ ಕಣದಾಗ ಪ್ರವೀಣ. ಆಕಾಶ, ಪಾತಾಳ, ಉಲ್ಲಾಸ್, ವಿಲಾಸ್, ಕಲಾಸ್ ಒಂದ್ ದಿವ್ಸ. ಇವು ಯಾವರ ದೇವ್ರನಾಗ ಬಂದು ಒಂದು ಲಿಸ್ಟ್ನಾಗ ಇವು. ಈ ಹುಡುಗರ ಹೆಸರಿನ್ನ ಬೇಕು, ಈ ಹೆಣ್ಣುಡ್ರ ಹೆಸರು ಕೇಳಬಾರ್ದು. ಆ ಹೆಣ್ಣುಡುಗರ ಹೆಸರು ಕೇಳಿಬಿಟ್ರೆ ಅವು ದೇವ್ರಲ್ಲ, ದಿನ್ರಲ್ಲ, ದೆವ್ವಲ್ಲ, ಭೂತಲ್ಲ, ಸುಡ್ಗಾಡ್, ಸೊಂಟಿಕೊಂಬ ಯಾವ ಲಿಸ್ಟ್ನಾಗೂ ಸೇರಂಗಿಲ್ಲ ಅವು. ಸುಮ್ಮ ಒಂದು 4 ಜಲಕ್ ಹೇಳ್ತೀನಿ ನಿಮ್ಗೆ ಹಂಗ. ನಿನ್ನ ಹೆಸರೇನವ? ಆಶಾ. ಯಾ ದೇವ್ರ ಇದು ಆಶಾ? ಈ ಲಿಂಗಾಯತರ ದೇವರ, ಹಿಂದೂ ದೇವರ, ಮುಸ್ಲಿಂ ದೇವರ, ಕ್ರಿಶ್ಚಿಯನ್ ದೇವರ, ಯಾ ದೇವರು? ಆಶಾ. ಆಕಿನ ಮಾಡಿಕೊಂಡ ನಿರಾಶ ಅವ ಮದುವೆ ಆದಿಗೆ. ನಿನ್ನ ಹೆಸರೇನವ? ಕಸ್ತೂರಿ. ಕಸ್ತೂರಿ, ಗೋಲಜಾಲ, ಮೆಣಸು, ಏಲಕ್ಕಿ, ಲವಂಗ, ಶುಂಠಿ ಇವೆಲ್ಲ ಮಸಾಲ ಪದಾರ್ಥ ಹೆಸರು, ದೇವ್ರ ಹೆಸರಲ್ಲ. ನಿನ್ನ ಹೆಸರೇನವ? ರೇಖಾ. ಆಕಿ ಯಾವಕ್ಕೆ ಒಬ್ಬ ಸೀರಿಯಲ್ನಾಗ ರೇಖಾ ಅಂತ ಬಂದ್ಲಿಲ್ಲ, ಇವನು ಈಕಿನೂ ರೇಖಾನ. ರೇಖಾ ಅಂದ್ರೆ ಏನು, ಕೈಯಾಗ ಕೆರೆ ಇರ್ತಾವಲ್ಲ, ಕೈಯಾಗ ಕಾಲಾಗ, ಅವಕ್ಕೆ ರೇಖಾ ಅಂತಾರ. ಅದು ದೇವ್ರ ಹೆಸರಲ್ಲ. ನಿನ್ನ ಹೆಸರೇನವ?
ಜ್ವಾಲಾಮುಖಿ. ಯಾಕೆ ಭೂಕಂಪ ಅಲ್ಲನ? ಮೊನ್ನೆ ಏನ ಬಂದಿತ್ತಲ್ಲ ಸುನಾಮಿ, ಕರೋನಾ ಬಂದಿತ್ತಲ್ಲ, ಅದಲ್ಲನ? ಎಂತೆಂಥ ಹೆಸರು ಇಡ್ತಾರ. ಇನ್ನು ಕೆಲವರು ಹೆಸರು ಚಲೋದಿಟ್ಟಿರ್ತಾರ, ದೇವ್ರ ಹೆಸರು ಇಟ್ಟಿರ್ತಾರ, ಕರೆಯೋದು ಬೇರೆ ಹೆಸರ್ಲೆ ಕರೀತಾರ, ಅಡ್ಡ ಹೆಸರ್ಲೆ ಕರೆಯೋದು, ಬೇರೆ ಏನಾರ ಹೆಸರ್ಲೆ ಕರೆಯೋದು. ಬೇಬಿ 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 ಅಂದ್ರೆ ಯಾರಿಗೆ ಅನ್ಬೇಕು? ಒಂದು 6 ತಿಂಗಳ ಒಳಗಿನ 3 ತಿಂಗಳ ಒಳಗಿನ ಕೂಸಿರ್ಬೇಕು, ಅದಕ್ಕೆ ಕಷ್ಟ ಬೇಬಿ ಅನ್ಬೇಕು. ಇವ್ರು ಎಲ್ಲಿ ತನ ಬೇಬಿ ಅಂತಾರೆ ಗೊತ್ತೈತೆ ನಿಮ್ಗೆ? ಒಂದು ಮನೆಗೆ ಹೋಗಿದ್ವಿ ಪ್ರಸಾದಕ್ಕೆ, ಊಟ ಆದ್ಮೇಲೆ ಹೊಂಟ್ವಿ. ಅಜ್ಜಾರ್ ತಡ್ರಿ ನಮ್ಮ ಬೇಬಿ ಬಂದು ನಮಸ್ಕಾರ ಮಾಡ್ತಾಳ ಅಂದ್ರೆ ಅವರು. ಬೇಬಿ ಅಂದ್ರೆ ಏನು ಸಣ್ಣ ಹುಡುಗಿ ಬರ್ತೈತೆ ಅಂತ ಮಾಡಿವಿ. ಇದು ಒಂದು 35 ವರ್ಷದ ಬೇಬಿ ಬಗಲಾಗ ಒಂದು ಬೇಬಿ ಇಟ್ಕೊಂಡು ಬಂತದು. ಆ ಹುಡುಗಿ ಹುಟ್ಟಿ ಆಕಿಗೆ ಬೇಬಿ ಅಂತ ಹೆಸರಿಟ್ಟು ಆಕಿಗೆ ಮದುವೆ ಆಗಿ ಆಕಿಗೆ ಒಂದು 4 ಬೇಬಿ ಆಗೋ ಮಟ್ಟ ಈಕಿ ಬೇಬಿನ ಅಂತ ಚಲೋ ಹೆಸರು ಇಟ್ಟಿರ್ತಾರ, ಕರೆಯೋದೇನು ಕರೆಯಂಗಿಲ್ಲ. ಇನ್ನು ಕೆಲವರು ಇಟ್ಟಿರ್ತಾರ. ಈಗ ನೋಡ್ರಿ, ಒಳ್ಳೆ ಹೆಸರಿಟ್ರ ಮಕ್ಕಳನ್ನ ಆಳ್ಸಾಕ ಎಷ್ಟು ಚಂದ ಇರ್ತೈತಿ. ಅನ್ನಪೂರ್ಣ ಅಂತ ಇಟ್ರಿ ಅಂತ ತಿಳ್ಕೊರಿ, ಪಾರ್ವತಿ ಅಂತ ಇಟ್ರಿ ಅಂತ ತಿಳ್ಕೊರಿ. ಆ ಹುಡುಗಿ ತಗೊಂಡು, ಆ ಯವ್ವ ನೀ ಪಾರ್ವತಿ ಏನು, ನೀ ಕೈಲಾಸದಾಗಿರ್ತೀಯೇನು, ನೀ ಶಿವನ ಹೆಂಡತಿ, ಅಬಾಬಾಬಾ ಇಡೀ ಜಗತ್ತನ್ನ ಪಾಲಿಸುವಂತ ಅನ್ನಪೂರ್ಣನವ ನೀನು, ಆ ಏನಮ್ಮ ಅಂತ ಆಡ್ಸಾಕ ಎಷ್ಟು ಚಂದ ಇರ್ತೈತಿಲ್ಲ. ಕೆಲವರು ಗುಂಡಿ ಅಂತ ಇಟ್ಟಿರ್ತಾರ, ಗುಂಡಿ ಅಂತ. ಆ ಗುಂಡಿ ಅಂದ್ರೆ ಏನ್ ಆಡಿಸ್ತೀರ ಅಂತ ತಗೊಂಡು, ಯವ್ವ ನೀ ಗುಂಡೇನು, ಊರಂದೆಲ್ಲ ಸೆಗಣಿ ರಾಡಿ ಹೆಂಡಿ ತಂದು ತಂದು ನಿನ್ನ ಮೇಲೆ ಸುರುತ್ತಾರನ ಅಂತ ಆಡಿಸ್ತೀರ ಇಲ್ಲ. ನವೀನ್ ಅಂದ್ರೆ ಏನ್ ತಿಳ್ಕೊಂಡಾರ ಈಗಿನವರು, ಈ ಹಿಂದಿನ ಹೆಸರೆಲ್ಲ ಏನದಾವಲ್ಲ ಅವೆಲ್ಲ ಗೊಡ್ಡವು, ಹಳೆ ಹೆಸರು ಕಲ್ಲವ, ಮಲ್ಲಮ್ಮ, ಇವೆಲ್ಲ ಬೇಡ. ಈಗಿನ ಹೆಸರು ಸಿನಿಮಾ ನೋಡೋದು, ಸೀರಿಯಲ್ ನೋಡೋದು, ಅದ್ರಾಗ ಏನ್ ಹೀರೋಯಿನ್ಗಳ ಹೆಸರು ಇಟ್ಕೊಂತಾರಲ್ಲ ಅದನ್ನ ಕರೀತಕ್ಕಂಥ ಪದ್ಧತಿ ಬರ್ತದ. ಇನ್ನು ಕೆಲವರು ಹೆಸರು ಕೇಳ್ಬೇಕು, ನಿನ್ನ ಹೆಸರೇನು? ಪಿಂಕಿ. ಪಿಂಕಿ ಅಂತ ಯಾರಿಗಿಟ್ಟಿರ್ತಾರೆ ಹೇಳ್ರಿ? ನಾಯಿ ಮರಿಗಿಟ್ಟಿರ್ತಾರೆ ಪಿಂಕಿ ಅಂತ. ಆ ಪಿಂಕಿಗೆ ನಾಳೆ ಮದುವೆ ಆಗಿ ಎರಡು ಅವಳಿ ಜವಳಿ ಮಕ್ಕಳಾದವು ಅಂದ್ರ ಅವಕ್ಕೇನು ಹೆಸರಿಡಬೇಕು? ಒಂದು ಮಂಕಿ, ಇನ್ನೊಂದು ಡಾಂಕಿ. ಇಂಥವು ಹೆಸರು ಯಾರು ಇದ್ರೆ ಏನು ತಿಳ್ಕೊಬೇಡ್ರಿ, ಈಗಿರೋ ಹೆಸರು ಹೇಳ್ತೀನಿ ಸುಮ್ಮನೆ. ಅದಕ್ಕೆ ಅಯ್ಯೋ ನಮಗೆ ಗೊತ್ತಾಗಲಿಲ್ಲಲ್ರಿ ಅಜ್ಜರ, ನಾವು ಒಳ್ಳೆ ಹೆಸರು ಇಡ್ಬೇಕಂತ ಮಾಡಿದ್ವಿ, ಏನ್ ಮಾಡಕ್ ನಮ್ಮ ಅಪ್ಪ ಅವ ಇಟ್ಟಾರ, ಏನ್ ಮಾಡ್ಬೇಕಂದ್ರೆ ಏನು ಚಿಂತೆ ಮಾಡಬೇಡ್ರಿ. ಇಂಥ ಹೆಸರನ್ನ ಯಾರ ಇದ್ರ ಏವಿ ಇಂಥ ಈಗ ಏನು ಹೇಳಿದ್ದೆಲ್ಲ, ಇಂಥ ಹೆಸರನ್ನ ಯಾರು ಇದ್ರಿ ಅಂದ್ರೆ ಏನು ಬೇಡ, ನಮ್ಮನ್ನು ಒಂದ್ ದಿವ್ಸ ನಿಮ್ಮ ಮನೆಗೆ ಕರ್ಕೊಂಡೋಗಿ ಭಿನ್ನ ಮಾಡಿಸಿ, ಭಾಳ ಬೇಡ, ಒಂದು 5,001 ರೂಪಾಯಿ ಕಾಣಿಕೆ ಕೊಟ್ಬಿಡ್ರಿ, ನಿಮ್ಮ ಮಕ್ಕಳ ಹೆಸರು ಚೇಂಜ್ ಮಾಡಿ ಬಂದ್ಬಿಡ್ತೀವಿ. ಮಾತು ಇಲ್ಲಿ ಹೇಳ್ತಕ್ಕಂಥದ್ದು ಏನಂತಂದ್ರೆ, ಹೆಸರಿಡೋದ್ರಲ್ಲಿನೂ ಒಂದು ಸಂಸ್ಕಾರ ಐತಿ ನಮ್ಮಲ್ಲಿ, ಸುಮ್ಮನೆ ಅಲ್ಲ ಏನು ಮಾಡಿದ್ರು. ಹಂಗಿಲ್ಲೇ ದಾಸಿಮಯ್ಯ ಅಂತ ಯಾಕೆ ಹೆಸರಿಟ್ರಂದ್ರೆ, ಮನುಷ್ಯನಿಗೆ ನಿರಹಂಕಾರ ಇರ್ಬೇಕು, ಅಹಂಕಾರ ಇರಬಾರ್ದು. ನಾ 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 ಅಂದ್ರೆ ಮುಗೀತ, ಒಂದು ಚಲುವ ದಿನ ಎಣಿಸ್ಬೇಕವ. ನೀನು ನೀನು ಸರ್ವಸ್ವ, ನೀನೇ ಗುರುನಾಥ, ದೇವರ ನೀನಪ್ಪ ಅಂತಂದ್ರ ಅವ ಬಹಳಷ್ಟು ಎತ್ತರಕ್ಕೆ ಬೆಳಿತಾನ.
ದಾಸಿಮಯ್ಯ ಅಂತ ಹೆಸರಿಟ್ಟಾರೆ. ಆ ಮಗು ಹುಣ್ಣಿಮೆ ಚಂದ್ರನಂತೆ ಬೆಳೀತಾನ. 1 ತಿಂಗಳ, 2 ತಿಂಗಳ, 3 ತಿಂಗಳ, 1 ವರ್ಷ, 2 ವರ್ಷ, 3 ವರ್ಷ, ಹಿಂಗೆ ಬೆಳೆದಂತೆ ಅವನಲ್ಲಿ ತಂದೆ ತಾಯಿಗಳ ಸಂಸ್ಕಾರಗಳು ಬರ್ತಾವ. ಮಕ್ಕಳ ಜೀವನದಲ್ಲಿ 3 ಜನ ದೇವರು ಬರ್ತಾರೆ. ಏ ಕೇಳ್ರಿಲೆ, ನಿಮ್ದ ಹೇಳ್ತೀನಿ ಸುದ್ದಿ. ಮೊದಲನೇ ಮಕ್ಕಳಿಗೆ ಮೊದಲನೇ ದೇವರು ಯಾರು ಅಂದ್ರೆ ವೇದಗಳು ಹೇಳ್ತವೆ, ಮಾತೃದೇವೋಭವ. ಮಕ್ಕಳಿಗೆ ತಾಯಿನೇ ಮೊಟ್ಟ ಮೊದಲ ದೇವರು. ಯಾಕೆ ತಾಯಿನೇ ದೇವರು? ಕೂಸು ತಾಯಿ ಗರ್ಭದಿಂದ ಹೊರಗೆ ಬಂದ ತಕ್ಷಣವೇ ಯಾರು ನೆನೆಸ್ಕೊಂತ ಬರ್ತತಿ? ಅವ್ವನ್ನ ನೆನೆಸ್ಕೊಂತ ಬರ್ತತಿ, ಹೌದಲ್ಲ? ಹುಟ್ಟು ಒಂದು ಹೆಂಗ್ ಅಳ್ತಾವು ಕೂಸುಗಳು, ಅವ್ವ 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 ಅಂತ ಹುಡುತಾವ, ಹೌದಲ್ಲ? ಯಾರ ಅವ್ವ ಏ ಅವ್ವ ಅಂದಂದ್ ಬ್ಯಾಸರ ಆಗೈತೆ ಸರಿ ಅಂತ ಯಾರ ಅಪ್ಪ ಅಪ್ಪ ಅಪ್ಪಯ್ಯ ಅಂತ ಯಾರ ಹುಟ್ಟಿದ್ರ ಕೈ ಎತ್ತಿ ನೋಡೋಣ. ಯಾರ ಅಪ್ಪ ಅಪ್ಪ ಅಂತ ಹುಟ್ಟಿದ್ರ ಕೈ ಎತ್ತಿರಿ. ಯಾರಿಲ್ಲ. ಜಗತ್ನಾಗ ಎಲ್ಲೇ ಹುಟ್ಲಿ ಮಕ್ಕಳು ತಾಯಿ ನೆನೆಸ್ಕೊಂತ ಅವ್ವ ಅಂತನ ಹುಟ್ಟುತ್ತವ. ಎಲ್ಲಿ ತನಕ ಅವ್ವ ಅಂತವಂದ್ರ 1-2 ವರ್ಷ ಆಗೋ ತನಕ ಅವಕ್ಕೆ ಅವನೇ ಪ್ರಪಂಚ. ಬೇರೆ ಯಾರ ಅಪ್ಪ ಗೊತ್ತಿರಂಗಿಲ್ಲ, ಯಾರು ಗೊತ್ತಿರಂಗಿಲ್ಲ. 2 ವರ್ಷ ಆದ್ಮೇಲೆ ಆಕಿ ಸ್ವಲ್ಪ ತಿಳುವಳಿಕೆ ಬಂದ್ಮೇಲೆ ಅವ್ರ ತಾಯಿ ಹೇಳ್ಕೊಡ್ತಾಳ, ನೋಡಪ್ಪ ಇವರು ನಿಮ್ಮ ಅಪ್ಪ, ಇವರಿಗೆ ಅಪ್ಪ ಅನ್ಬೇಕು ಅನ್ನು ನೋಡೋಣ ಹೆಂಗಂತ ಅನ್ನಂದಾಗ ಅವಾಗ ಆ ಮಗು ಅಪ್ಪ ಅಂತಾನ. ಅಲ್ಲಿ ತನ ಅಪ್ಪ ಗಪ್ಪವ, ಅವ ಎಲ್ಲಿರ್ತಾನ ನನಗೆ ಗೊತ್ತಿಲ್ಲ, ಸುದ್ದಿಲ್ಲ, ಅಡ್ರೆಸ್ ಇಲ್ಲ. ಮಾತೃದೇವಭವ, ತಾಯಿಗೆ ಮೊದಲನೇ ಸ್ಥಾನ ಕೊಟ್ಟಾರ. ತಾಯಿ ಅಂದ್ರೆ ದೇವ್ರಂತಾರ. ಇವತ್ತ ನಮ್ಮನ್ನ ಹೊತ್ತು 9 ತಿಂಗಳ ಹೊತ್ತು ಹೆತ್ತು ತನ್ನ ಪ್ರಾಣವನ್ನ ಒತ್ತಿ ಇಟ್ಟು ಈ ಜನ್ಮವನ್ನ ಕೊಟ್ಟು ಈ ಜಗತ್ತಿಗೆ ತಗೊಂಡು ಬಂದಿರತಕ್ಕಂಥವಳು ತಾಯಿ. ತಾಯಿ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥವಳಲ್ಲ. ಇವತ್ತ ಪ್ರಪಂಚದಲ್ಲಿ ದುಡ್ಡು ಕೊಟ್ರೆ ಎಲ್ಲನೂ ಸಿಗ್ತೈತಿ, ರೊಕ್ಕ ಕೊಟ್ರೆ ಮಾರ್ಕೆಟ್ನಾಗ ಬಜಾರ್ದಾಗ ಎಲ್ಲ ಸಿಗ್ತೈತಿ. ಈ ತಂದೆ ತಾಯಿ ಅಂತಕ್ಕಂಥವ್ರು ಎಂದಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಇವತ್ತ ಮಾತೃದೇವೋಭವ. ನಮ್ಮ ಭಾರತೀಯ ಸಂಸ್ಕೃತಿ ಹೆಂಗೈತಿ ಅಂದ್ರೆ ತಾಯಿಗೆ ಮೊದಲನೇ ದೇವರ ಸ್ಥಾನ ಕೊಟ್ಟಿವಿ. ಇವತ್ತ ಜಗತ್ತಿನೊಳಗೆ ಎಲ್ಲಾದರೂ ಹೆಣ್ಣು ಮಕ್ಕಳಿಗೆ ಗೌರವ, ಪೂಜಾ, ಅವರನ್ನ ಬಹಳಷ್ಟು ಗೌರವದಿಂದ ಕಾಣುವಂತ ದೇಶ ಐತಿ ಅಂದ್ರೆ ಅದು ಕೇವಲ ಭಾರತ ದೇಶ. ಭಾರತದಲ್ಲಿ ಮಾತ್ರ ಈ ಸಂಸ್ಕಾರ ಐತಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಮಕ್ಳಿಗೆ ಗೌರವ ಇರ್ತದ, ಎಲ್ಲಿ ಹೆಣ್ಮಕ್ಳನ್ನು ಪೂಜಾ ಮಾಡ್ತಾರ, ಎಲ್ಲಿ ಹೆಣ್ಮಕ್ಳನ್ನ ಮಾತೃ ಸ್ವರೂಪದಲ್ಲಿ ನೋಡ್ತಾರೆ, ಸ್ವರ್ಗ ಮೇಲೆ ಎಲ್ಲೂ ಇಲ್ಲ, ಅಲ್ಲೇ ಇದೆ ಅನ್ನುವಂಥ ಭಾವ ಹೇಳ್ತಾರೆ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಾನ ಸಿದ್ದರಾಮಯ್ಯ.
ಇವತ್ತ ಹೆಣ್ಣು ಅಂತಂದ್ರೆ ಸಾಮಾನ್ಯವಾಗಿರ್ತಕ್ಕಂಥವಳ ಅಲ್ಲ, ಆ ತಾಯಿಯಲ್ಲಿ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರೋದ್ರಿಂದ, ಯಾಕಂದ್ರೆ ಹುಟ್ಟಿದ ಮೇಲೆ ಸುಮಾರು 2, 3, 4, 5 ವರ್ಷಗಳವರೆಗೆ ಆ ಮಗು ತಾಯಿಯ ಮಡಿಲಲ್ಲೇ ಬೆಳೀತದಲ್ಲ, ಅದಕ್ಕೆ ತಾಯಿ ಮಕ್ಕಳಿಗೆ ಕೊಡುವಂತ ಸಂಸ್ಕಾರ ಅದು ಬಹಳ ಪ್ರಾಮುಖ್ಯವಾಗಿರ್ತದೆ. ಅದಕ್ಕ ಮೊಟ್ಟ ಮೊದಲನೇ ದೇವ್ರು ಯಾರು ಅಂದ್ರೆ ತಾಯಿ, ಎರಡನೇ ದೇವ್ರು ಯಾರು ಅಂದ್ರೆ ಪಿತೃದೇವೋಭವ, ತಂದೆ ಎರಡನೇ ದೇವ್ರು. ನಮಗೆ ಎರಡನೇ ಸ್ಥಾನ, ತಾಯಿಗೆ ಒಂದನೇ ಸ್ಥಾನ. ಈ ತಂದೆ ತಾಯಿಗಳು ಏನ್ ಮಾಡ್ಬೇಕಂದ್ರೆ ಇವತ್ತಿನ ದಿನಮಾನದಲ್ಲಿ ಮಕ್ಕಳಿಗೆ ನಾವು ತಂದೆ ತಾಯಿಗಳಾದವ್ರು ಏನು ಮಾಡ್ಬೇಕು? ಬರೀ ದೇವರಂತ ಅನಿಸ್ಕೊಂಡು ಕುಂತ್ರಲ್ಲ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡುವಂಥದ್ದು ಪ್ರತಿಯೊಬ್ಬ ತಂದೆ ತಾಯಿ ಕರ್ತವ್ಯ. ಅದರಾಗಿ ಇವತ್ತಿನ ದಿವಸದ ಏನೈತಲ್ಲ, ಈ ಜಮಾನದೊಳಗೆ, ಇವತ್ತಿನ ದಿನಮಾನದೊಳಗೆ ನಮ್ಮ ಮಕ್ಕಳಿಗೆ ನಾವು ಏನು ಕೊಡಬೇಕಂದ್ರೆ ಬಹಳ ಮಟ್ಟದ ಉನ್ನತ ಮಟ್ಟದ ಸಂಸ್ಕಾರ ಕೊಡುವಂತ ಅವಶ್ಯಕತೆ ಇವತ್ತು ಬಹಳಷ್ಟು ಐತಿ. ಇವತ್ತು ಸಂಸ್ಕಾರ ಇಲ್ಲದೆ ನಮ್ಮ ಮಕ್ಕಳು ಯಾಕ ಕಡೆನೋ ದಾರಿ ತಪ್ಪುವಂಥದ್ದನ್ನ ಪ್ರತಿನಿತ್ಯ ನಾವು ನಮ್ಮ ಮನೆಯೊಳಗ ನೋಡ್ತಾ ಇದ್ದೀವಿ. ಯಾಕಂದ್ರೆ ಬಹಳಷ್ಟು ಜನ ಏನು ವಿಚಾರ ಮಾಡ್ತಾರಂದ್ರ ತಂದೆ ತಾಯಿಗಳು ನಮ್ಮ ಮಕ್ಕಳಿಗಾಗಿ ಸುಖವಾಗಿರ್ಬೇಕಪ್ಪ, ಅವ್ರಿಗೆ ಆಸ್ತಿ ಮಾಡಬೇಕು, ದುಡ್ಡು ಮಾಡಬೇಕು, ಅವ್ರಿಗೆ ಎಂದೂ ತೊಂದರೆ ಬರಬಾರ್ದು ಅಂತ ಗಳಿಸಿ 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 ಇಡುದು ನೋಡ್ತಾರೆ. ನೀವು ಗಳಿಸಿ ಇಟ್ರಿ ಅಂದ್ರೆ ನೀವ ಅರ್ಧ ನಿಮ್ಮ ಮಕ್ಕಳನ್ನ ಕೆಡಿಸ್ದಂಗ. ನಿಮ್ಗೆ ಒಳ್ಳೆ ಮಕ್ಕಳು ಹುಟ್ಟಿದ್ರ ಅಂದ್ರೆ ಅಪ್ಪ ಗಳಿಸಿದ್ದನ್ನ ಹಾಳು ಮಾಡ್ಲಿಕ್ಕೆ ಅಷ್ಟೊತ್ತು ಕೊನೆಗೆ ಉಳಿಸ್ಕೊಂಡು ಹೋಗೋ ಮಗನರ ಸಿಕ್ಕ್ರ ಅಡ್ಡಿ ಇಲ್ಲ. ಅಪ್ಪ 100 ವರ್ಷ ಗಳಿಸಿದ್ದ 3 ವರ್ಷದಾಗ ಎಲ್ಲ ಹಾಳು ಮಾಡುವಂತ ಮಕ್ಕಳು ಸಿಕ್ಕ್ರ ತಗೊಂಡು ಏನ್ ಮಾಡ್ತೀರಿ? ಫುಟ್ಪಾತ್ ಆಗಿಬಿಡ್ತಾರ. ಅದಕ್ಕೊಬ್ಬರು ಬಹಳ ಸುಂದರವಾದ ಮಾತನ್ನು ಹೇಳ್ತಾರ, ಮಕ್ಕಳಿಗೆ ಆಸ್ತಿ ಮಾಡೋದ್ರ ಬಗ್ಗೆ ತಲೆ ಕೆಡಿಸ್ಕೋಬ್ಯಾಡ್ರಿ, ಮಕ್ಕಳನ್ನೇ ಸಮಾಜದ ಆಸ್ತಿಯನ್ನಾಗಿ ಮಾಡೋದನ್ನ ನೋಡ್ರಿ ಅಂತ ಹೇಳ್ತಾರೆ. ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ, ಅವ್ರನ್ನ ಆಸ್ತಿ ಮಾಡ್ಬೇಕು. ಆಸ್ತಿ ಮಾಡೋದು ಹೆಂಗ? ಒಳ್ಳೆ ಶಿಕ್ಷಣ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ಅವರಿಗೆ ಶಿಕ್ಷಣವನ್ನ ಕೊಟ್ವಿ ಅಂದ್ರೆ ಅವರು ಆ ಶಿಕ್ಷಣವನ್ನ ಹೊಂದಿ ಒಂದು ಒಳ್ಳೆ ಉದ್ಯೋಗ ವ್ಯಾಪಾರ ಮಾಡಕತ್ತಿದಾರಂದ್ರ ತಮ್ಮ ಕೈ ಕೆಳಗೆ ಮತ್ತು 100 ಜನಕ್ಕೆ ಅನ್ನ ಹಾಕ್ತಕ್ಕಂಥ ಶಕ್ತಿ ಬರ್ತದೆ. ಅವ್ರ ಕಾಲ ಮೇಲೆ ಅವ್ರು ನಿಂತು ಬದುಕುವಂತಹದ್ದನ್ನ ಕಲಿಸ್ರಿ ಹೊರತಾಗಿ ಅವ್ರಿಗೆ ಆಸ್ತಿ ಮಾಡಕ್ ಹೋಗಿ ನೀವೇ ಅವರನ್ನ ತಪ್ಪು ದಾರಿಗೆ ಎಳಿಬೇಡ್ರಿ ಅನ್ನುವಂಥ ಮಾತು ಹೇಳ್ತಾರೆ. ಅದಕ್ಕೆ ಇವತ್ತಿನ ದಿನಮಾನದೊಳಗೆ ಏನೈತಿ ಅಂದ್ರೆ ಈ ಸಂಸ್ಕಾರದ ಕೊರತೆ ಬಹಳ ಐತಿ, ಬಹಳ ಸಂಸ್ಕಾರದ ಕೊರತೆ. ಯಾಕಂದ್ರೆ ಅಪ್ಪ ಅವ್ವ ತಂದೆ ತಾಯಿ ಮಕ್ಕಳಿಗೆ ಭೇಟಿನೇ ಇಲ್ಲ. ಇವತ್ತು ಎಷ್ಟು ಫಾಸ್ಟ್ ದುನಿಯಾ ಐತಿ ಅಂದ್ರೆ ಒಬ್ರಿಗೊಬ್ರಿಗೆ ಸಂಪರ್ಕ ಇಲ್ಲ, ಒಬ್ರಿಗೊಬ್ರಿಗೆ ಅವ್ರ ಮಕ ಇವ್ರು ಯಾವಾಗ ನೋಡ್ತಾರೋ, ಇವ್ರ ಮಕ ಯಾವಾಗ ನೋಡ್ತಾರೋ, ಒಬ್ರಿಗೊಬ್ರು ಮಾತಾಡಂಗಿಲ್ಲ, ಹೇಳಂಗಿಲ್ಲ, ಕೇಳಂಗಿಲ್ಲ. ಏ ತಂಗಿ, ಯಾಕ ನೀವು ಭಾಳ ಮಾತಾಡ್ತಿರಲ್ಲ ಇವತ್ತು? ನಿಮ್ದ ಹೇಳಕತ್ತೀನಿ, ಸುದ್ದಿ ಕೇಳ್ರಿ ಇಲ್ಲಿ.
ದಯಮಾಡಿ ಸುಮ್ ಕುಂದ್ರವ್ರು ಕುಂದ್ರಬೋದು, ಇಲ್ಲ ಅಂದ್ರೆ ಆರಾಮ್ ಮನೆಗೆ ಹೋಗ್ಬಿಡ್ಬೋದು. ನೀವು ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡಬೇಡ್ರಿ, ನಮಗೂ ಡಿಸ್ಟರ್ಬ್ ಮಾಡಬೇಡ್ರಿ. ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋದು ಬಹಳ ಮುಖ್ಯ ಐತಿ. ಯಾಕಂದ್ರೆ ನೋಡ್ರಿ, ಇವತ್ತ ಏನು ನೋಡ್ತೀವಿ ನಾವು ಅಂದ್ರೆ, ಹೊತ್ತು ಹೆತ್ತು ಸಾಕಿ ಸಲಹಿ ಸಾಲಿ ಕಲಿಸಿ ಮದುವೆ ಮಾಡಿ ಎಲ್ಲ ಸಮಾಜದೊಳಗೆ ಒಂದು ಯೋಗ್ಯ ವ್ಯಕ್ತಿಯನ್ನಾಗಿ ಮಾಡಿರುವಂತ ತಂದೆ ತಾಯಿಗಳನ್ನ ಮದುವೆ ಆದ ಮೇಲೆ ಇವ್ರು ಯಾರನ್ನ ನನಗೆ ಗುರ್ತ ಇಲ್ಲ ಅಂತ ತಿಳ್ಕೊಂಡು, ಇವ್ರು ಅನಾಥದಾರ ಅಂತ ತಿಳ್ಕೊಂಡು ಅನಾಥಾಶ್ರಮದಗಳ ಇಡುವಂತ ಮಕ್ಕಳು ಹುಟ್ಟ್ಯಾರ ಇವತ್ತು. ನಮ್ಮ ನಿಮ್ಮ ಮನ್ಯಾಗ ಇರ್ತಾರ, ಅಕ್ಕಪಕ್ಕದ ಮನ್ಯಾಗ ಇರ್ತಾರ. ಅನಾಥಾಶ್ರಮದಾಗ ಬಿಟ್ಟೆ, ವೃದ್ಧಾಶ್ರಮದಾಗ ಬಿಟ್ಟೆ, ಇಲ್ಲ ಯಾವ್ದಾರ ಊರಿಗೆ ಕರ್ಕೊಂಡು ಹೋಗ್ತೀನಿ ಬಾ ನಿನ್ನಂತ ಹೋಗಿ ಬಸ್ ಸ್ಟ್ಯಾಂಡ್ನಾಗ ಕುಂಡ್ರಿಸಿ, ಸ್ಟೇಷನ್ನಾಗ ಕುಂಡ್ರಿಸಿ, ಬಂದ್ ತಡಿ ಜಾತ್ರೆಯಾಗ ಕುಂಡ್ರಿಸಿ ಬರುವಂತ ಮಕ್ಳು ಅದಾರ ಇವತ್ತ. ಇದು ಕಾರಣ ಏನಂದ್ರೆ ನಾವು ಅವ್ರಿಗೆ ಸಂಸ್ಕಾರ ಕೊಡದೇ ಇರ್ತಕ್ಕಂಥದ್ದು. ನಮ್ಮ ದುಡಿಮ್ಯಾಗ ನಾವು ಗಳಿಸೋದು ಗಳಿಸೋದು ಅಂತ ನಾವು ಹೋದ್ವಿ, ಮಕ್ಕಳಿಗೆ ನಮಗ ಭೆಟ್ಟಿ ಇಲ್ಲ. ಆಸ್ತಿ ಮಾಡೋದ್ರೊಳಗ ನಮ್ಮ ಜೀವ ಒತ್ತಿ ಇಟ್ಟು ಮಾಡಿ ಮಾಡಿ ಏನಾತಂದ್ರೆ ಮದುವೆ ಆಗಿಂದ ಇವರೇನ ಪ್ರಯೋಜನ, ಇವ್ರು ಯಾರನ್ನ ಗುರುತಿಲ್ಲ ಅನ್ನುವಂಥ ಪರಿಸ್ಥಿತಿ ನಮ್ಮ ಕೈಲೇ ನಾವ ತಂದುಕೊಂಡಿವಿ ಇವತ್ತು. ಇದು ಆಗಬಾರ್ದಂದ್ರೆ ಏನ್ ಮಾಡ್ಬೇಕಂದ್ರೆ ಒಳ್ಳೆ ಸಂಸ್ಕಾರ. ಇವತ್ತ ತಂದೆ ತಾಯಿ ದೇವ್ರಂತ ಅನಿಸ್ಕೊಂಡಿವಿ ಅಂದ್ರೆ ಅವ್ರಿಗೆ ಸಣ್ಣ ಮಕ್ಳಿರೋ ಕಾಲಕ್ಕ ಏನು ನಾವು ಸಂಸ್ಕಾರ ಕೊಡ್ತೀವಿ. 3 ವರ್ಷದ ಬುದ್ಧಿ 100 ವರ್ಷದವರೆಗೆ ಅಂತ ಹೇಳ್ತಾರಲ್ಲ, ಹಂಗ ಮಕ್ಕಳು 4-5 ವರ್ಷದೊಳಗಾಗಿ ಸಾಲಿಗೆ ಹೋಗೋದಕ್ಕಿಂತ ಮೊದಲ ನಾವು ತಂದೆ ತಾಯಿಗಳಾದವರು ನಮ್ಮ ದೇವರು, ನಮ್ಮ ಧರ್ಮ, ನಮ್ಮ ಗುರು, ನಮ್ಮ ಆಚಾರ ಸಂಪ್ರದಾಯ ಏನೈತಿ ಎಲ್ಲ ಕಲಿಸ್ಬೇಕು ಅವ್ರಿಗೆ. ಸಾಲ್ಯಾಗ ಆಧ್ಯಾತ್ಮದ ವಿದ್ಯೆ ಕಲ್ಸಂಗಿಲ್ಲ, ಭೌತಿಕ ವಿದ್ಯೆಯನ್ನು ಸಾಲಿಯೊಳಗೆ ಕಲಿಸ್ತಾರ. ಅದಕ್ಕೆ ನಮ್ಮ ದೇವರ ಧರ್ಮ ಯಾರು ಹೇಳ್ತಾರ? ನಾವೇ ತಂದೆ ತಾಯಿಗಳು ಆದವರೇ ಆ ಮಕ್ಕಳಿಗೆ ಒಳ್ಳೆ.